Good morning. ಇಂದು ಇತ್ತೆದ ನಿಕ್ಲೆ ದುಂಬು ತೋಜಿಪಾದತೆ ಅನ್ ಬಾವೆ ದೆಪ್ಪುನಾಗ ಏತ್ ಬಾವೆ ಏತ್ ಬಾವೆ ಬರೊಂತುಂಡು. ಇತ್ತೆ ಪೇರು ಚೇಂಜ್ ಭಟ್ರನಕಲ್ನ ಪೆತ್ತ ಹುಷಾರಿಜ್ಜ ಅಂಚ ಅಕಲ್ನ ಪೇರು ಮಸ್ತ್ ಕಮ್ಮಿ ಅಂಚ ಎಂಕ್ಲೆ ಪೇರು ತಿಕ್ಕು ಪೇರು ತಿಕ್ಕುಜಿ ಅಂಚ ಮುರಣಿಯ ಕಮ್ಮಿ ಕಮ್ಮಿ ಆದಿತ್ತು ಆಂಡಲ ಎಂಕ್ಲೆ ತಿಕ್ಕೊಂತುಂಡು. ಇತ್ತೆ ಇತ್ತೆ ಅಲಕ್ಕ ಪೋತ್ ಕಮ್ಮಿ ಆತುಂಡು ಅಂಚ ಇಜ್ಜಿ ಇಜ್ಜಿಗೆ ಅಂಚಂದ ಈ ಪೇರುಡ್ತುಲೆಗೆ ಬಾವೆನೆ ಇಜ್ಜಿ. ಆ ಪೇರುಡು ಯಾನ್ ಏತ್ ತೋಜ್ಪಾವಂತಂಡ ಈತ್ ಬಾವೆ ಆತುಂಡು. ನೆತ್ ನೆತ್ತ ನೆಯ್ಯಿ ದೆಪ್ಪೆರೆ ಪುರ್ಸೊತ್ತು ಆವೊಂದಿಜ್ಜಿ ಎಂಕ್. ಕಾಂಡೆ ದಾಲ ಬೇಲೆ ಇಜ್ಜಂದಾನೆ ಅವು ಆವೊಡು. ನೆಯ್ಯತ್ತು ಬೆಣ್ಣೆ ಫುಲ್ ಆತ್ ಆತು ನನ್ನ ಜಾಗ ಇಜ್ಜಿ. ಮೊದಲಿಗೆ ಕ್ಯಾರೆಟನ್ನು ತುರಿಯಿರಿ, ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ, ಮತ್ತೆ ಗ್ಯಾಸಿನ ಮೇಲೆ ಹೀಗೆ ತವ ಇಡಿ, ನೀರನ್ನು ಕುದಿಸಿ. ಇಲ್ಲಿಗೆ ಆಯಿತು ಸ್ಪೆಷಲ್ ಬ್ರೇಕ್ಫಾಸ್ಟ್. ಎಂತ ಮಾಡುದು ನೀರು ಮತ್ತೆ ಕ್ಯಾರೆಟನ್ನು ದಾದ ಗೊತ್ತುಂಡ ಮುರಣಿ ಆಮ್ಲೆಟ್ ಮಲ್ದೆ ಸ್ಮೆಲ್ ಬರ್ಪುಂಡು ಕಾವಲಿ. ಅವು ದೋಸೆ ಮಲ್ತಂಡೆ ಡ್ಯಾಪು ಜಿಂದೆಟ್ಟು ನಾನು ಪುರಲೆ ಬರ್ಪುಂಡು. ಐಕಿಂಚ ನೀರು ಪಾಡ್ದಂತೆ ಕೊದಿಪುಂಡು. ಮೀನು ಫ್ರೈ ಮಲ್ತನಲ್ಲ ಇಂಚೆನೆ ಮಲ್ಪೊಡು, ಅಪಗ ಸರಿ ಆಪುಂಡು. ಕಾವಲಿ ಸ್ಮೆಲ್ ಬರ್ಪುಜಿ, ಸ್ಮೆಲ್ ಪೋಪುಂಡು ಇಂಚಿನ. ದಾದಂಬೆ ಹಾ ಗೊತ್ತುಂಡೆಂಕ್ ನಿಕುಲು ಉಲ್ಲಾರಂದು ಕೊರ್ಪೆ ನಿಕ್ಲೆಗ್ಲ. ಬಂದ ಮಾತ್ರ ಮಸ್ತ್ ದಪ್ಪ ಉಪ್ಪೊಡು ಉರ್ದು ದೋಸೆದ ಬಂದ. ಯಾನ್ ದಾದ ಮಲ್ತೆ ಪಂಡ ಮಸ್ತ್ ದಪ್ಪ ಇತ್ತಂಡ ತಂಚೂರು ನೀರು ಮೈತೆ. ಆ ನೀರು ಮೈತಿನ ಬೊಲ್ಲನೆ ಅಂಡ್ ಈತ್ ಬೊಲ್ಲ ಎರ ಬಲ್ಲಿ.
ಕಾಯಿ ಮುಂಚಿ ಪಾಡ್ದಿಜಿ, ಚಿಲ್ಲಿ ಫ್ಲೇಕ್ಸ್ ಉಪ್ಪು ಬಟರ್ ಪಾಡೋಡು. ಯಾನ್ ದೆಯ್ದಿಜೆ ಅಂಚ ಅದು ಮುರಣಿಂಚಿಲ ಉಂದುವೆ ಇಜ್ಜಿ ಇಜ್ಜಿ ಎಣ್ಣೆನೆ ಪನಾರ್ಲ ಪೋಪುಜಿ ಪಂಡಾಗಿತ್ತು ಮಸ್ತ್ ಆಪುಂಡು ಅತ ಕೂಡ ಕಂತೀಪುಂಡು. ಆಂಡ್ ಹಾಂ ಸ್ಯಾಟರ್ಡೆ ನಮಕ್ ಜಾಸ್ತಿ ಇಂದು ಡ್ರೈ ಫ್ರೂಟ್ಸ್ದ ಜ್ಯೂಸ್ ಒಂದು ಸಾಲ್ಯನ್ ಕೊಡೆಂದು ಕಂದೇರು ಚಿಪ್ಪಾಡು ಅಂಚಂದೆಟ್ಟೆನೆ ಒಂಜಿ ಮನ್ಪುಗ ಅಂದ್. ಮೊದಲಿಗೆ ಈ ಎಂಕದು ಪುರಿತಲಕನೆ ಆಪಿನವರ ತೂನ ಮಸ್ಕ್ ಮೆಲನ್. ಮೊದಲಿಗೆ ಈ ಮಸ್ಕ್ ಮೆಲನನ್ನು ಕಟ್ ಮಾಡಿ ಬೊಂಡು ಮತ್ತು ಚೋಲಿ ತೆಗೆದು ರಡ್ಡು ನಮ್ನೆದ ಮನ್ಪುವೆ. ಒಂಜಿ ಆಯುಷ್ ನಕ್ಲೆಗ್ ಒಂಜಿ ಆಯುಷ್ ನಕ್ಲೆಗ್ ಹಾ ಒಂಜಿ ಆಯುಷ್ ನಕ್ಲೆಗ್ ಒಂಜಿ ಎಂಕ್ ಆಯುಷ್ ನಕ್ಲೆಗ್ ಆಯುಷುಗ್ಲ ಆದ್ಯಾಗ್ಲ ಆಯುಷುಗ್ಲ ಆಯುಷ್ ನಮ್ಮೇರೆಗ್ಲ. ಇನಿತ ಒಂಜಿ ಫಸ್ಟ್ ಜ್ಯೂಸ್ ಆಯುಷ್ ನಕಲ್ನ ಉಂದು ಒಂತೆ ಉಂದು ಐರ್ದು ಬೊಕ್ಕ ಒಂತೆ ಡ್ರೈ ಫ್ರೂಟ್ಸ್ ಮೂಲು ನೆಟ್ ಪೂರ ಇಜ್ಜಿ. ಒಂದು ಖರ್ಜೂರ ಬಾದಾಮು, ಕ್ಯಾಶು, ದ್ರಾಕ್ಷೆ, ಖರ್ಜೂರ ಆತೆ. ಬೊಕ ಒಂಜೇ ಒಂಜಿ ವಾಲ್ನಟ್. ಐರ್ದ್ ಬೊಕ್ಕ ಒಂತೆ ಕಲ್ ಸಕ್ಕರೆ, ಅಂಚನೆ ಒಂಜಿ ಪರ್ಂದ್. ಆ ಪರ್ಂದ್ ಪಿದ ಇತ್ತು ಆಯಡ ಪರ್ಂದ್ ಕಂಡ್ರೆ ಬನ್ನಿ ಆಯ್ ಬತ್ತದ್ಲ ಚೋಲ್ದೆತ್ತದ್ಲ ಆತು ಕಾಯಿ ಕಾಯಿ ಇತ್ತುಂಡವು. ಉಂದು ಸಣ್ಣ ಆಯಿ ಬೊಕ್ಕ ಉಂದೆಕ್ ಪೇರ್ ಕೂಟರೆ ಪೇರ್ ಕಮ್ಮಿ ಆಂಡ ಐಕ್ ಒಂಚೂರು ನಂದಿನಿ ಪೇರ್ಲ ಕೂಟುಗ. ಪೇರ್ ಕಮ್ಮಿ ಆಂಡ ಊರ್ದ ಪೇರ್ ಅವು ಪಂಡೆತ ಅವು ಅರ್ಧ ಅರ್ಧ ಲೀಟರ್ದ ಪ್ಯಾಕ್ ಬರ್ಪುನು ಕನ ಅವು ಬೆಚ್ಚ ಮಲ್ತಾನ ಐಟ್ ರಡ್ಡ್ ಗ್ಲಾ ಮಲ್ಲ ಗ್ಲಾಸ್ ರಡ್ಡ್ ಗ್ಲಾಸ್ಲ ಉಪ್ಪುಜಿ ಅಂಚ ಬೊಕ್ಕಲ ಒಂಚೂರು ದೀಪುನೆ ಜ್ಯೂಸುಗು. ಆ ಓಲು ಉಪ್ಪುನು ಎಂಕ್ ಬೊಕ ಲಾಸ್ಟ್ ಕೂಡ ದಿಂಚ ಪೂರ ದರಿನಾಗ ಬೊಕ ಲಾಸ್ಟ್ಗ್ ಬೊಬ್ಬೆ ಪಾಡ್ನು ಸಾಲ್ಯ ಅನ್ನ ಮಿತ್ತ್ ಈರೊಂಜಿ ಒವ್ಲ ಮಲ್ಪದು ಜರ್ ಮಲ್ಪುನಾಗ ನಿಂಕ್ ಬಾಜನ್ ದೀಯರೆ ಜಾಗ ಇಜ್ಜಿ ಅಂಚೆ ಅನ್ಪುನೆ ಬೊಕ ಪೂರ ಅಲ್ಪ ಗ್ಲಾಸ್ ಪೂರ ಉಂಡತ ಇಂಚ ಮೇಲು ಮೇಲು ದೀತೆ. ಗ್ಲಾಸ್ ಪೂರ ಉಂಡತ ಇಂಚ ಮೇಲು ಮೇಲು ದೀತೆ. ನೆತ್ತ ಉಲಾಯಿ ಒಂಜಿ ಇಂಚ ಗ್ಲಾಸ್ ಉಂಡು ಅಂಚನೆ ಐತ ಪಿರವುಡುಂದು ಆ ಎಲ್ಯ ಗ್ಲಾಸ್ ಉಂಡು ಕುಡ ಕೀ ಮಗ್ಗುಂಡು ಕುಡ ಉಂದು ಮಗ್ಗುಂಡು ಇಂಚ ಮೇಲ್ಡ್ ಮೇಲ್ಡ್ ದೀತೆ. ಆನ್ ಎಂಕ್ ಗೊತ್ತುಂಡತೆ ಆನ್ ದೀತಿ ನಾನು ಇಂಚ ಒಯ್ಪುನ ಇಂಚ ಜಾಗ್ರತೆ ಇಂಚ ದೆಪ್ಪುವೆ ಆಯ್ ಉಂಡತೆ ಇಂಚ ಒಯ್ತಿನ ಉಲಾಯ್ದ ಗ್ಲಾಸ್ ಉಂಡತೆ ಅಂದು ಉಲಾಯಿ ಒಂಜಿ ಗ್ಲಾಸ್ ಉಂಡು ನೇ ಅವು ಬೂರ್ನಿ ಅಂಚೆನೆ ವರ ಎನ್ನ ಒವ್ವ ಒಂಜಿ ಗ್ಲಾಸ್ ಎನ್ನ ಕೈಟ್ಲ ದರಿದುಂಡು ಆಂಡಲ ಅಂದು ಉಂಬೆ ಏತ್ ನಿಂಬೆ ಗ್ಲಾಸ್ ತರ್ತಿನಕ್ ಲೆಕ್ಕ ಇಜ್ಜ ಅಂದ್ ದೋಸೆ ಎಡ್ಡಾತ ನಂಬೆ. ಹಾ ಎಂಕ್ ಜ್ಯೂಸ್ದ ರೆಸಿಪಿ ಇಡ್ಲ ಪಾಡ್ಲೆ ಅನ್ಪೆ ಇಂಚೆ ಎಂಕ್ ಒಟ್ರಾಸಿ ಇಂದು ಮಾತಾಡ ಎಂಚ ರೆಸಿಪಿ ಪಾಡ್ನು ಪಂಡ ವ್ಲಾಗ್ ಡಾಣ ನಾಡೋಡು ಹಾಪುಂಡ ರೆಸಿಪಿ ಡಾಣ ಖಾಲಿ ಅವ್ವೇ ಉಪ್ಪುಂಡ ಈಸಿ ಆಪುಂಡು. ಏತ್ ಜನ ಪನ್ಪೆ ರೆಸಿಪಿ ಪಾಡ್ಲೆ ಜ್ಯೂಸ್ ತಂತ್ರ. ಹಾ ಆ ಅವು ಬಾಟ್ಲಿ ಉಂಡು ಪೊಪ್ಪನ ಅರೆ ಹಾ ಕೂಡ ಓಲ್ದಾಕುದ ಫ್ರಿಜ್ದ ಮಿತ್ತಿಜ್ಜಿ ಇಂಕ್ ನಾನು ನಡಪರೆ ಪೋಡಿಗೆ ಹಾಪುಂಡೆಟೆ ಗ್ಲಾಸ್ ಓಂಡು ಫ್ರಿಜ್ದ ಮಿತ್ತಿಜ್ಜಿ.
ಇಜ್ಜಿ ಕಾಂಡೆ ಕಾಂಡೆ ಸರ್ಕಸ್. ಛೇ, ಅರ್ನಂಜಿ ಬಾಟ್ಲಿ ಇತ್ತು ತಿಕ್ಕುಜಿ. ಜ್ಯೂಸ್ ಎಡ್ಡೆ ಆತು ನಂಬೆ. ಹಾ ಆಯ್ತು ಆಯ್ತು, ಚಮಚ ಉಂಡು ಅಂದು ಪಾಡ್ನ ಒಂದು ಸಾಲಿ ಅನ್ಗ್ ಇಂದ ಅದೊತ್ತೊಂದು ಬಲ ಬಲ ಖರ್ಜೂರದಲ್ಲಿ ಒಂಜಿ ಬಿತ್ತು ಒರಿದಿತ್ತು. ಚೀಪೆ ಪೂರ ಸರಿ ಉಂಡಾ? ಒಂದು ನನ್ನ ಎಂಕ್ ಸ್ಟೀಲ್ದ ಯಾನ್ ಮಗ್ಗಡ್ ಗ್ಲಾಸ್ ಪೂರ ಪರಂಡ ಆಗ ಸ್ಟೀಲ್ದ ಕೊರಂಡ ಎಂಕ್ ಬೆಂದಿರ್ದ ಪಾಟೆಡ್ ಕೊರ್ಪು ನನ್ಪೆ ಈ ಇಂದೆಟ್ಟುಂಡು ಯಾನ ಜಾಸ್ತಿ ಇಂದು ಎಂಕಿಂದು ಕಂದಿನತೆ ಅನಿತ ಆಗ ಇಂದೆಟೆ ಕೊರ್ಪುನು ನೇನ್ ಬೆಂದಿರ್ದ ಪಾಟೆ ಅನ್ಪುನೆ ಬೆಂದಿರ್ದ ಲೋಟೆ ತಟ್ಟೆ ಹೋಟೆಲ್ ಪೂರ ಇಲ್ಲ ಐಕ್ ಇಂದೆಟ್ ಕೊರ್ಪುನ ಬೆಂದಿರ್ದ ದೋಸೆ ಬೇಡ ದೋಸೆ ಎಡ್ಡೆ ಆತದ ಅಲ್ಲ ಚಟ್ನಿ ಇಜ್ಜಂದೇನೆ ತಿನ್ನೋಲಿ ಇಂಚೆ ದೋಸೆ ಮಾಡ್ತು ನಂದ ಮೂರು ಪ್ಲೇಟ್ ಬರ್ತದೆ ಬರ್ತದೆ ಉಂಟು ಫ್ರೈ ಆತು ಜಾವ್ ಗಂಟೆ ಪೊರ್ತಾಂಡು ಕುಟನಲ್ಲ ಕಜಿಪ್ಲ ಮಂತಿದ್ದು ಪೋಡು.
ಹ್ಮ್.
ಇನಿ ಹಾಫ್ ಡೇ ಸಾಟರ್ಡೆ ಆಂಡಲ ಕಶ್ ಮಲ್ತಿದ್ದು ಪೋಡು. ಏಪಲ ಮ್ಯಾಗ ಹೋಟೆಲ್ದ ಕನಪ್ಪೆ ಬನ್ನಾಗ ಇನಿ ಬೊಚ್ಚಿಗೆ ಏಪಲ ಭರ್ಜರಿ ಊಟ ಸಾಟರ್ಡೆ ಸುಕ್ಕ ಕಬಾಬು ಪೂರ ಇನಿ ಬೊಚ್ಚಿಗೆ. ಇಂದ ಪಿಂಪಲ್ ಬೂರುಂಡಿಗೆ ಫ್ರಿಜ್ ಇಡ್ದಿಲ್ಲ ಪಪ್ಪ.
ಒಬ್ಬ ಅದಕ್ಕೆ ನಾ ಬೊಕ ಹೇ
ಅವತ್ತು ಪಪ್ಪನ ಬಾಟ್ಲಿ ಮಿತ್ತದಿಲ್ಲ ಪೀಸಾರಡು ಅವತ್ತು ಪಪ್ಪನ ಬಾಟ್ಲಿ ಗ್ಲಾಸ್ the bottle ಅವು ನೇಯ್ತ.
ಎಂಗ ಜ್ಯೂಸ್ ಜಾತೆನಾ?
ಹ್ಮ್ ಪಪ್ಪಾಜಿಗೆ ಎಡ್ಡೆ ಆತುಂಡು ತೋಜದ ಐಕೆಲ್ಲ ಬರ್ತೀನಿ ಕೂಡ ಮಸ್ತ್ ಟೇಸ್ಟ್ ಆತಲ್ಲ ಯಾನ್ ಬೆಚ್ಚ ನೀರ್ಲ ಮಾಡ್ತಿದ್ದಿ.
ಜ್ಯೂಸ್ ಖಾಲಿಯಾ? ಒಂಜೆ ಲೋಟೆ ಕೊಡ್ತಾರೆ.
ಹ್ಮ್ ಬೊಕಲ ಪರಂದು ಚೀಪೆಲ್ಲ ಮಾಡ್ಬೋದು ನೇ ಕಾಯಿ ಪಸಂದ ಇದೆ
ಕಾಯಿ ಬಾರ್ದ ಇದ್ರೆ ಎಷ್ಟು ಪರಂದು ಬಾರ್ದು.
ಇತ್ತೆ ಎನ್ನ ಜ್ಯೂಸ್ ತುಲೆ ಇಂದೆತ್ತೆ ಆಯನತ ಹಾ
ತೀರಗೊಂಡ ಮೇಲೊಂದು ಜ್ಯೂಸ್ ಪಿರೊಂದು ಜ್ಯೂಸ್ ಉಂಟು ಜನದು ಬರಲ್ಲ ಎಂಕ್ ಈ ಜ್ಯೂಸ್ ಎಂಕೇನ
ಅವನು ಇಕ್ಕೆ ಬಗೆರ ತೂಕ
ಓ ಪಾಡ್ಲಿ ಕಸ್ಕಸ್ ಎಂಕ್
ಕಸ್ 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 ಅತ್ತವು ಸೀಡ್ಸ್ ಚಿಯಾ ಸೀಡ್ಸ್ ಅವು ಎಂಕಲ ಬೋರ್ಡು ಮೆನ್ನ ಜ್ಯೂಸ್ ಉಡ್ಲ ಬೋರ್ಡ್ ಐಕ್ ದೀತಿ.
ಸಿಯ ಸೀಡ್ಸ್ ಅಥವಾ ಕಸ್ಕಸ್
ಚಿಯಾ ಸೀಡ್ಸ್ ಅತ್ತಂದು ಸಬ್ಜಾ ಸೀಡ್ಸ್ ಅವೇ ಯಾವ ಕಸ್ಕಸ್ ನೆನ್ಪು ಕಸ್ಕಸ್ ಪಂಡವು ನಿಜ ಬೊಕ್ಕೊಂಜಿ ಕಜಿಪು ಪೂರ ವಾಡ್ವೇರ ಅವು.
ಕಸ್ಕಸ್ ಅತ್ತ ಅವು ಗಸ ಗಸ.
ಹ್ಮ್ ಗಸಗಸೆ. ಹ್ಮ್ ಆರಡ್ಡೆ ಜೋಕ್ಲೆ ಬೊಬ್ಬಾಡು ನಿನ್ನ ಮಗಕ ಮ ಇರ್ನ ಮಗಕ್ಕೆ ಕೊರ್ಪಾರೆ ಎಂಕ್ಲೆಗೆ ಏಪ ಕನಪರು ಕಾನಪ್ಪೆ ಬೊಲ್ಲಿ ಬೊಲ್ಲಿ ಕಾನಪ್ಪೆ ಬಗದು ಕಾನಪ್ಪ.
ಇರೆಗ್ಲ ಕನಾಪೆ ದೊಡ್ಡ ಕನಾಪೆರು ದೊಡ್ಡ ಕನಾಪೆರವೇ ದಂಬಿಜ್ಜಿ ಅಬ್ಬಾ ಯಾನಿತೆ ಸೀದಾ ಪೋತುವೆ ಚುನ್ನ ಎಂಚಿನ ಕಾರು ತಾಗುದು. ಚುನ್ನೊಂಜಿ ಪೇಪರ್ ತಂದೋಡು ಪೇಪರ್ ಮೂಲ ಆನ್ಲೈನ್ ಬಿಲ್ ಉಂಡು. ಹೋಟೆಲ್ ದಕ್ಷ ಎಂಕ್ಲೆಗ್ ಉಂಡಾತ ಒಂದು ರಡ್ಡ್ ಪ್ಯಾಕೆಟ್ ಉಂಡಾತ ನೂರ ಅರವತ್ತುಗು ಬರ್ಪುಂಡು ಆನ್ಲೈನ್. ಆನ್ಲೈನ್ ಪಂಡ ಅವು ಸೇಲ್ ಪಾಡ್ವೇರ ಅಂಗಡಿ ಅಕಲ್ಡನೆ ಸಾಲಿಯನ್ ಬುಕ್ ಮಲ್ಪುಂಡು. ಹೋಟೆಲ್ ದಕ್ಷ ತೋಜುಂಡ ಉಲ್ಟ ತೋಜುಂಡು. ಒಂದು ನಿಮಿಷ ಉಲ್ಟ ತೋಜುನ ಕೊಂಚ ಮರ್ದು ಮಲ್ಪುಗ ಮರ್ದು ಮಲ್ಪು ನಂದು ಉಲ್ಟ ಮರ್ದು ಮಲ್ತಿತ್ತುಲಗೆ ಸರಿ ತೋಜುಂಡತ ನಿಜ ಸರಿ ತೋಜುಂಡು ಇಂಚೆಡ್ದು ತೋಜುಂಡು ಉಲ್ಟ ತೋಜಿ. ಎನ್ನ ಚಾರ್ಜ್ ಇಜ್ಜಿತ್ತು ಆಫ್ ಆಪು ಆಪುಜಿ. ಕನಪೆ ಮುಲು ಗ್ಲಾಸ್ ಬಿರ್ತಿದೆ ನಾ ಎಲ್ಲೆತ್ತಾ ಗ್ಲಾಸ್ ಬಿರ್ತದೆ ನಿಕ್ಲೆಗ್ ಅವಳು ಒಂದು ಪೆಪ್ಪೆರ ಆಪುಜಿ ನಿಕ್ಲೆಗ್ ಬಾಜನ ಗ್ಲಾಸ್ ಪೊಡಿ ಮಲ್ತದೆ. ಬೊಲ್ಲಿ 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 ವಾ ತೂಕುಂತಿಲ್ಲ. ಈ ದಿನನೇ ಸರಿ ಇಜ್ಜಿ ನಂಗೆ ಟ್ರೈಪಾಡ್ ಕಟ್ಟು ಯಾನ್ ತಿರ್ತ ಆ್ಯಂಗಲ್ಗ್ ಬಗ್ಗಾಯಿ ದಾದಾತು ನಿನ್ನಿ ಶ್ಯೆ ಮಂಡೆ ಹಾಳಾಪುಂಡು ಕಾಂಡೆ ಕಾಂಡೆನೆ. ಅವಳೆ ಮಲ್ಲ ಟ್ರೈಪಾಡ್ ಕೋಲಿ ಕೋರಿದ ಮಂಡೆಲ ಉಂದುಂಡತ ಎನ್ನ ಫಸ್ಟ್ದ ಫಸ್ಟ್ ಪಂಡ ಫಸ್ಟ್ ಎಲ್ಯ ಕನಪದಿನ ಐರ್ದಕ್ಕ ಮಲ್ಲ ಅಪಗದ ಟ್ರೈಪಾಡ್ ಉಂದು. ಬೊಕ್ಕ ಕನಪದಿನ ಜನ್ಮುರಣಿ ಅಮೆಜಾನ್ ತುಯ್ಯೆ ಯಾನದು ಕನಪದಿನ ಟೂ ತೌಸಂಡ್ ಟ್ವೆಂಟಿ ಒನ್ ಗಾದ ಅನ್ನ ಯಾಮ ನೆನ್ನುನುಗು ಯಾನ್ ಆನಿ ಕನಪದಿನ ಅವೇ ಪಂಡ ಎಂಕ್ ದುಂಬೆಂದು ಬೋಡಿತ್ತು ನಂತೆ ಸರಿ ಇಜ್ಜಾಂಡು ಬೋಡಿತ್ತು ಐಕೆ ಯಾನ್ ಎನ್ನೊಂತ ಅಂಚಿನಾನೆ ಕುಡೊಂಜಿ ಕನಪೋಡು ಗಟ್ಟಿ ಇತ್ತುಂಡು ಎಡ್ಡೆ ಬೈದು ಯಾನ್ ಐಕ ಓಂಡು ಉಂದು ಎಂಕ್ ಐತ ಲಿಂಕ್ ಇಜ್ಜತ ಓಂಡು ನಾಡೊಂದು ಇತ್ತೆ ಮುರಾಣಿ ಇಂಚಿ ಅಂಚ ಅಮೆಜಾನ್ ಸರ್ಚ್ ಮೀಶೋಡ ಅಮೆಜಾನ್ ಒಯ್ಟು ಎಂಕೆ ನೆನಪಿಜ್ಜಾಂಡ್ ಅಂಚ ನಾಡೊಂದಿತ್ತೆ ಮುರಣಿ ಐತೆ ಅಮೆಜಾನ್ ತಿಕ್ಕುದು ತಿಕ್ಕುಂಡು ಪಂಡ ಐತ ದುಂಬುದ ಪೂರ ಪರ್ಚೇಸ್ ಮಾಡ್ದಿನ ತೂಯೆ ತೂನಾಗೊಂದು ತಿಕ್ಕುಂಡು two thousand twenty one twenty two ಅದ ಅನ್ನ ಒನ್ ತೋಜೋಡು ಅಂಚ ವಾ ಪೂರ ಸಟ್ಟೆ ಪೋಂಡು ಮೆಂದ ಆಪುಜಿ. ಶೇ ಆಯ್ದೊಕ್ಕ ಎಲ್ಯಗ ಲೆಕ್ಕ ಇಜ್ಜಿ ಎಲ್ಯ ಎಡ್ಡೆ ಬರ್ಪುಜಿ ಏತ್ ಕನಪಾಯ ಅಂದಿಜ್ಜ ಐರ್ದು ಬೊಕ್ಕ ಇಂದೆರ್ದು ಬೊಕ್ಕ ಒಂಜಿ ಕಮ್ಮಿಡ್ ಒಂಜಿ ಪತ್ತು ಪದ್ನೈನ್ ಕನಪಾಯನ ಅನ್ನ ಪೂರ ಲಗಡಿ ಆಯ್ನತ್ತಂದೆ ಹೆಚ್ಚ ಬರ್ಪುಜಿ. ಇಂದೊಂಜಿ ದಾಲ ಆದಿಜಾಣ ಮಸ್ತ್ ಖುಷಿ ಆವೊಂದಿತ್ತನು. ಇಂದು ಒಂತೆ ಸರಿ ಇಜ್ಜಾಂಡ್ ಮಿತ್ತದ ಆಂಡಲ ಬೇಜಾರಾಪುಂಡು ದಾಲ ಪಾಡ್ರೆಲ ಆಪುಜಿ. ಅಲಕ್ಕ ಕಟ್ಟೆ ಅಂಟ್ ರಡ್ಡ್ ತುಂಡೆ ಅಂಟ್ ಮೊಬೈಲ್.
ಅಮ್ಮ, ಎಂಕ್ ಮೀನ್ ಬಸ್ ಸೀದಾ ಬರ್ಪೆ ಮಧ್ಯಾಹ್ನ.
ಹಾ ಹಾ ಆಪುಜಿ. ಯಾನ್ ನೀರು ಪರೊನ್ವೆ ಸುರು. ಚುನ್ನನ ಪಿದರ್ದ ಆಂಡ ಕೇನಿ
ಅದೇ. ಅದೇ.
ಯಾನೇನಿ ಆಪುಜಿ ಅನ್ನ ಎಂಕ್ ಪೊರ್ತಾಂಡ ಅವ್ಲು. ಆಯುಷನ ಬೆರಿ ಆಯುಷನ ಬೆರಿಕೆ ಯಾನ್ ಪೋಡು.
ಅದೇ.
ಬೊಕ್ಕಲುಂಡದೆ ಯಾನ್ ಪೂರ ಗ್ಲಾಸನ್ ಪೂರ ಕಿಚನ್ಡ್ ದೀಪುಜಿ. ಕಿಚನ್ಡ್ ದೀತುಂಡ ಪೂರ ಗ್ಲಾಸ್ಲ ಪೋತುಂಡ ಮೂಲು ಪೂರ ಅಂದ ಗಾಡ್ ಪೂರ ನೆಟೆ ಉಂಡು ಪೂರ ಗ್ಲಾಸ್ ಎಟ್ಟಿಲೆ. ಉಂದೆಟ್ಲ ಗ್ಲಾಸ್ ಉಂದೆಟ್ಲ ಗ್ಲಾಸ್ ಪಂಡ ಅವು ಪೂರ ಯೂಸ್ ಆಪುನುಂಡತ ವರ್ಷಡ್ ರಡೇ ಸಲ. ಒರ ಆಯುಷನ ಬರ್ತಡೆ, ಒರ ಪೂರ ಜಾತ್ರೆ ಆತೆ. ಉಂದೊಂಜಿ ಟೈಪ್ ಕೆಲವು ಪೂರ ಬಾಕ್ಸ್ ಇಜ್ಜಿ ಯಾನ್ ಪೋಡಿಗೆ ಆಪುನೆ ಅಲ್ಲ ಲಕ್ಕದಿ ನಂದುಲ ಸರಿ ಇಜ್ಜಿ ನಂದುಲ ಮಿನಿ ಕೈರ್ದೆ ಬೂರ್ಂಡ ಗತಿ. ಉಂದು ಪೊಳಲಿ ಜಾತ್ರೆಗ್ ದಾಲ ಇಂಚ ಒಕೇಶನ್ ಇತ್ತಿನ ಪೂರ ದೆಪ್ಪು ಅವೆನ್ ಅಂಚೆನೆ ಬೊಕ್ಕ ದೆಕ್ಕುದು ದೀದ್ ಬುಡ್ಪುನೆ ಯಾನ್ ಇಂಚೆನೆ ಬಾಕ್ಸ್ಡ್ ಉಂದು ಮಲ್ಪುಜಿ ಯಾನ್. ಅಂಚ ಓಲ ಬೊಕ್ಕ ಕೆಲವು ಪೂರ ಕೆಲವು ಪೂರ ಅವ್ಲು ಮಿತ್ತುಂಡು ಬಾಕ್ಸ್ಡ್. ಅಂಚ ಎಲ್ಯ ಎಲ್ಯ ಪೂರ ಉಂದೆಟುಂಡು ಮಗ್ಗುಲು ಬೊಕ್ಕ ಟ್ರೇ ಬೊಕ್ಕ ಪ್ಲೇಟ್ ಉಂಡತ ಗ್ಲಾಸ್ದ ಪ್ಲೇಟ್ ಅವು ಪೂರ ಅವ್ಲುಂಡು. ಕಿಚನ್ಡ್ ದಿನ ಓಲ ಒರಿದಂದ್ ಉಂದೆಕ್ ಪೂರ ಐನಾಜಿ ವರ್ಷ ಜಾಸ್ತಿ ಆಂಡ್ ತೋಜೊಡು ಅಂದ್. ಪೂರ ಅಲ್ಲಿ ಜಾತ್ರೆ ಪೂರ ಮಸ್ತ್ ಬಿನ್ನೆರ್ ಇಪ್ಪೆರ್ ಪೂರ ಜಾತ್ರೆದ ತೇರ್ದ ಪೂರ ಆಯಿ ಬೊಕ್ಕ ಚೆಂಡುದ ಅಪಗ ದೆಪ್ಪು ಉಂದೆನ್ ಪೂರ ಪಿದಯಿ. ಚೆಂಡು ಪೂರ ಅದು ತೇರ್ ಪೂರ ಆಯಿ ಬೊಕ್ಕ ಐತ ಮೊನದನಿ ಪೂರ ತೆಗೆದು ದೀಪುನು. ಆಯ್ತ ಮೊನದನಿ ಇಂದುವೆ ಬೇಲೆ ಇಪ್ಪುನು ಪೂರ ಸಟ್ ಮಂತ್ ದೀಪುನನೆ ಪೂರ ದೆಕ್ಕದು ಪೂರ ಐತ ಐತ ಬಾಕ್ಸ್ಡ್ ಪಾಡ್ದು ನೆರ್ದುಲೈ ದೀದ್ ಬುಡ್ಪುನು ಈ ರೂಮುದುಲೈ. ಈ ರೂಮುಡು ಕೆಲವು ಪೂರ ಈ ಕಬಟುಡು ಅಂಚನೆ ತೋಜಾಯತ್ತಂದ ಇಂಚಿನ ಬೊಕ್ಕ ಕೆಲವು ಪೂರ ಪಂಡತ ಒಂಜಿ ಸೈಡ್ ಫೋಟೋ ಫೋಟೋ ದಾಯಿ ಬೊರ್ಚಿ ದಾಯೆಗತ ಕುಡ ಉಂದೊಂಜಿ ಟೈಪ್ದ ಗ್ಲಾಸ್ ತೂಲೆ ಪೂರ ತೂದಿಪ್ಪ ರೆಸಿಪಿಡ್ ಪೂರ ಪಾಡುವೆರ್ ಒರ. ಇಂಚಿನಟ್ ಪ್ಲೈನ್ಲ ಉಂಡು ಪೂತಲ ಉಂಡು.
ಪೂರ ಪೊಸಾತ್ ಲಕ ನಿಜ್ಜ ನಮ ಅಂಚೆನೆ ಅವೇನ್ ಅಟಿಲ್ದ ನೆಡ್ದಿತ್ತು ಪೂರ ಧೂಳು ಪತ್ತುದ್ಲ ಬೊಕ ಧೂಳು ಪತ್ತುದ್ಲ ಬೊಕ ದಾದ ಇಂಚೆನೆ ತಿರ್ತು ಬುರ್ದುಲ ಪೋತು ಧೂಳು ಪತ್ತುದ್ಲ ಪರತ್ ಪರತ್ ಲಕ ಆತು. ಐಕೆ ಯಾನ್ ಇಂಚ ದೀದ್ ಬುಡ್ಪುನು ಪೊಸಾತ್ ಲಕ ಉಪ್ಪುಂಡು. ನಮ ಅಂಚೆನೆ ಇಂಚ ಬಾಜನನ್ ಪೂರ ನಮ ಅಪರೂಪ ಯೂಸ್ ಮಲ್ಪುನ ದಾಲ ಒಕೇಶನ್ ಇತ್ತಿನ ಯೂಸ್ ಮಲ್ಪುನ ಬಾಜನನ್ ಪೂರ ಆ ಫಂಕ್ಷನ್ ಒಕೇಶನ್ ಮುಗಿ ಕೂಡ್ಲೆ ಇಂಚ ದೆಕ್ಕುದು ಐತನೆ ಬಾಕ್ಸ್ ಪರ್ದೆ ದೀವೊಡು. ಪೊಸಾತ್ ಲಕನೆ ಉಪ್ಪುಂಡು. ಇತ್ತೊಂದು ಏತ್ ವರ್ಷ ನಲ್ಲ ಪೊಸಾತ್ ಲಕನೆ ಉಂಡು. ಪ್ಲೇಟ್ಸ್ ಅಂಚೆನೆ ಒಂಜಿ ಚೂರು ಐಟ್ ಕಲೆ ಕೂಡ ಇಜ್ಜಿ, ದಾಲ ಇಜ್ಜಿ, ಆತ್ ಶೋಕು ಉಂಡು. ಬೆಚ್ಚ ಒಂಚೂರು ಪುಲ್ಪು ನೀರು ಪೂರ ಪಾರ್ದ್ ಶಾಂಪ್ ಉಂದು ಸೋಪ್ ವಾಟರ್ ಪೂರ ಪಾರ್ದ್ ಐಟ್ ಮುರ್ಕದ ಐಟ್ದಕ ಶೋಕ್ ಅವೆನ್ ಒಂತೆ ಗಾಳಿಗ್ ದೀದ್ ನುಂಗದ ಐಟ್ದಕ ಒಚ್ಚಿದ್ ದೀಪುನೆ. ಅಂಚಾದ್ ಅವು ಪೊಸಾತ್ ಲಕನೆ ಉಪ್ಪುಂಡು. ಅಂಚೆನೆಲ ಫಂಕ್ಷನ್ಗ್ ಯೂಸ್ ಮಲ್ಪುನ ಬಾಜನಲ ಪೂರಲ ಬಕೆಟ್ ಬೊಕ ತೋಪು ಬೊಕ ಕೆಲವು ಪೂರ ಪ್ಲೇಟ್ಸ್ ಉಂದು ಪೂರ ಪ್ಲೇಟ್ಸ್ ಅತ್ತ್ ನಮ ಸರ್ವ್ ಮಲ್ಪೆರೆ ಪಾಡ್ದೀಪತ ಅವು ಪೂರ ಬಾಕ್ಸ್ ಲೆಡ್ ಪೂರ ಉಂಡಲ್. ನೀರು ಕುಲ್ದು ಪರೊಡು ಎಂಕ್ ಪಿದೈ ಪೋಪುನಾತ್ ಪುರ್ಸೊತಿಜ್ಜಿ. ಯಾತ್ ದೂರ ಪಾತೆರ ಏನುದ ಪಿದೈ ಪೋದು ಕುಲ್ದು ಆರಾಮಡ್ ಬರ್ಪುನ ಪುರ್ಸೊತಿಜ್ಜಿ. ಎಂಕ್ ಮೂಲೆ ಕುಲೊಂದು ಯಾನಿನಿ ಕಾಂಡೆ ವಾ ಸೈಡ್ ಲಕ್ಕುದೆನ ದೇವೆರೆ ಗೊತ್ತು. ಶೇ ಯಾನ್ ಮಂಚಿ ತೂದು ಲಕ್ಕುದೆನ. ಶೇ ಒಂಜಾಂಡ ಮಲ್ಲೆಜ್ಜಿ ರಡ್ಡ್ ರಡ್ಡ್ ಇಂಚ ಪೋನ ಬೇಜಾರಾಪುಂಡು. ನೀರು ಪೂರ ಪರ್ದು ಇನಿ ನೀ ಪೊರ್ತಾಯಿನೆಟ್ ನೀರು ಪರ್ನಾಗಲ ಪೊರ್ತೆ ಆಂಡ್. ಇಜ್ಜಂಡ ಸುರುಕು ಒಂಜಿ ನೀರು ಪರ್ದು ಸುಮಾರು ಪೊರ್ತುದು ಬೊಕ್ಕ ಅಂದ್ ಮಲ್ಪುನು. ಇತ್ತೆ ಯಾನ್ ಎಂಕ್ ಎಂಕ್ ಪರ್ರೆ ಮಲ್ತೊಂದುಲ್ಲೆ ಸ್ಮೂತಿ. ಅಂದುವೆ ನಮ್ಮ ಚಿಪ್ಪಡ್ದಾನೆ ಐಕ್ ಮೂಲು ರಡ್ಡ್ ಸ್ಪೂನ್ ದಾತ್ ಓಟ್ಸ್ ತೊಂದೆ. ಓಟ್ಸ್ನ್ ಒಂತೆ ಫ್ರೈ ಮಲ್ತೊನೊಡು. ಲೈಟ್ಡ್ ಫ್ರೈ ಆಂಡ ಯಾವುಂಡು, ಜಾಸ್ತಿ ದಾಲ ಫ್ರೈ ಆಯೆರೆ ಇಜ್ಜಿ, ಐತ ಒಂಜಿ ಪರಿಮಳ ಬರ್ಪುಂಡು. ಜಾಸ್ತಿ ಕಪ್ಪಾಯೆರೆ ಬಲ್ಲಿ, ಅವು ಬೇಗಂದ ಆಪುಂಡು. ಲೋ ಫ್ಲೇಮ್ಡ್ ಒಂತೆ ಅಡೆಗೆ ಬೆಚ್ಚ ಮಲ್ತ್ ದೆಪ್ಪೊಡು. ಐರ್ದ್ ಬೊಕ್ಕ ಒಂಚ ಚೌಲಿ ಆಯೆರೆ ಬುಡೊಡು. ಐರ್ದ್ ಬೊಕ್ಕ ಈ ಚಿಪ್ಪಡ್ ಅಂಚೆನೆ ನಮ ಅಂದು ಮಲ್ದಿನ ಫ್ರೈ ಮಲ್ದಿನ ಓಟ್ಸ್. ಐರ್ದ್ ಬೊಕ್ಕ ಯಾನ್ ಮೂಲು ಡ್ರೈ ಫ್ರೂಟ್ಸ್ ಬೇತೆ ಬೇತೆನೆ ಬೊದುಲರೆ ಪಾಡ್ದಿನ ನಿಕುಲು ತೂದಿಪ್ಪರ್. ಐಟ್ ಜಾಸ್ತಿ ಪಂಡ ಬಾದಾಮ್, ಖರ್ಜೂರ, ದ್ರಾಕ್ಷೆ, ಕೊರಂಟು ಪೂರ ಪಾಡ್ದಿತ್ತೆ. ಆಂಡ ನೆಟ್ಟ್ ಯಾನ್ ಬಾದಾಮು ಬೊಕ ವಾಲ್ನಟ್ಸ್ ಒಂಜಿ ಮೂಜಿ ವಾಲ್ನಟ್ಸ್ ಪಾಡ್ದೆ. ಐಟ್ ಅಕಲ್ನೆಟ್ ಒಂಜಿ ಮಾತ್ರ ಪಾಡ್ದಿನಿ. ವಾಲ್ನಟ್ಸ್ ಮಸ್ತ್ ತಿನೊಡು ಲೇಡೀಸ್ ಎಡ್ಡೆ. ಅಂಚೆನೆ ಬೊಕ ನೆಟ್ಟ್ ಉಂದು ಪಾಡ್ದೆ ಪಂಪ್ಕಿನ್ ಸೀಡ್ಸ್ಲ ಸನ್ಫ್ಲವರ್ ಸೀಡ್ಸ್ ಸೀಡ್ಸ್ಲ ಒಂಜೊಂಜಿ ಸ್ಪೂನ್ ಪಾಡ್ದೆ. ಉಂದೆನ್ ಪೂರ ಒರ ನೀರು ಮೈತ್ ಗುಚ್ಚಿದ್ ಐರ್ದ್ ಬೊಕ ಬೊದುಲರೆ ಪಾಡೊಡು. ಅಪಗ ನಮಕ್ ಈ ನೀರುನು ಗುಚ್ಚೊಡು ಪಂದಿಜಿ, ಆ ನೀರು ಸಮೇತ ಐಕ್ ಪಾಡ್ನಾಂಡ್. ನೆಟ್ಟೆ ದ್ರಾಕ್ಷೆ ಕೊರಂಟು ಪೂರ ಪಾಡ್ದಿಜಿ. ಬಾ ಅವೇ ಬಾದಾಮ್ ವಾಲ್ನಟ್ ರಡ್ಡ್ ಬಗೆತ ಬಿತ್ತುಲು. ಐರ್ದ್ ಬೊಕ ಖರ್ಜೂರ ಬೊದುಲ್ಪ ತಿಂದಡ ಐಟ್ ವೆಯ್ಟ್ ಗೇಯ್ನ್ ಆಪುಂಡು, ಒಂತೆ ಮಾಸ ಬರ್ಪುಂಡು ಅನ್ಪೆರ್. ಅಂಚ ಯಾನೊಂದು ಸ್ವೀಟುಗೋಸ್ಕರ ಒಂಜಿ ರಡ್ಡ್ ಪಾಡೊಂದುಲ್ಲೆ ಬಿತ್ತು ದೆತ್ತುದು ಬೊದುಲ್ಪದತ್ತ ಅಂಚೆನೆ. ಐರ್ದ್ ಬೊಕ್ಕ ಅಂದೆಕ್ ನನ ಐಸ್ ಕ್ಯೂಬ್ಸ್ ಪಾಡೊಡು. ಅಂಚೆನೆ ಒಂಚೂರು ಚೀಪೆಗ್ ಪಂಡ ಯಾನ್ ಉಂದು ಪಾಡುಜಿ, ಓ ಪರ್ಂದ್ ಪಾಡುಜಿ, ಐಕ್ ಒಂಚೂರು ಹನಿಲ ಪಾಡ್ನು. ಬೊಕ ಮೇಯ್ನ್ ಆದ್ ಉಂದುಂಡತ್ತ ಗರಂ ಮಸಾಲೆದ ಚಕ್ಕೆ, ಐತ ಪೊಡಿ ಮಲ್ತಿದಿತ್ತನ ಪೊಡಿಲ ಆಪುಂಡು. ಉಂದು ಪೊಡಿ ಇಜ್ಜಾಂಡ ಐಕ್ ಒಂಜಿ ತುಂಡು ಚಕ್ಕೆ ಪಾಡ್ನು. ಅವುಲ ಒಂಚೂರು ಚೀಪೆ ಕೊರ್ಪುಂಡು, ಅವು ದಾಲ್ಚಿನ ಒಂಥರ ಚೀಪೆ ಲೆಕ್ಕತ, ಅವು ಚೀಪೆಲೆ ಆವುಂಡು. ಅಂಚ ಐರ್ದ್ ಬೊಕ ಒಂತೆ ಐಸ್ ಕ್ಯೂಬ್ಸ್ ಪಾಡ್ದು ಒಂತೆ ನೀರು ಪಾಡ್ದು ಉಂದೆನ್ ಗ್ರೈಂಡ್ ಮಲ್ತುದು ದೆಪ್ಪುನು.
ಎನ್ನ ಜ್ಯೂಸ್ಲ ರೆಡಿ ಆಂಡ್. ಐಕ್ ಒಂಚೂರು ಕಸ್ಕಸ್ ಕಸ್ಕಸ್ ಸಬ್ಜಾ ಸೀಡ್ಸ್ ಪೂರ ಆಂಡ್. ಆಯುಷುಗು ಮಧ್ಯಾಹ್ನಗ ಕಜಿಪುಲ ಆಂಡ್. ಐರ್ದಕ್ಕ ಬಾಜನಲ ಪೂರ ದೆಗ್ಗುದಾಂಡ್, ಪೂರ ಆಂಡ್. ನನ ಪೋಪುನು.
ಪೊರ್ತಾಂಡ್ ಜ್ಯೂಸ್ ಪರ್ರೆಲ್ಲ ಪುರ್ಸೊತಿಜ್ಜಿ. ಯಾ ನನ ಪಿದಾಡುವೆ. ಎಂಕ್ ಹಾ ಪಾಪಣ ನನ್ನ ಪಿದಾಡ್ನು. ಬಾಯ್.
ಒಂಜಿ ಆರಾಮಡ್ ಕುಲ್ದು ಜ್ಯೂಸ್ ಪರ್ರೆಲ ಆಯಿಜಿ. ಈ ಪೂರ ಪೊಡಿ ಆಪುನೆರ್ದಲ. ಶ್ಯೆ, ಬ್ಯಾಗ್ಡ್ಲ ಜಾಗ ಇಜ್ಜಿ.
ಬಾಯ್ ಬೊಲ್ಲಿ, ಬಾಯ್ ಬೊಲ್ಲಿ, ಬಾಯ್ ಬಾಯ್ ಬೊಲ್ಲಿ.